ಇವತ್ತು ನಾವು ವ್ಯಾಕರಣದಲ್ಲಿ ನಾನಾರ್ಥಕ ಪದಗಳು ಮತ್ತು ಸಮಾನಾರ್ಥಕ ಪದಗಳ ಬಗ್ಗೆ ನಾವು ಇವತ್ತು ಇಂದಿನ ತರಗತಿಯಲ್ಲಿ ನಾವು ತಿಳಿದುಕೊಳ್ಳೋಣ. ಇವಾಗ ಸಮಾನಾರ್ಥಕ ಪದಗಳಂತಂದರೆ ಒಂದು ವ್ಯಕ್ತಿ ಪ್ರಾಣಿಯ ಒಂದು ವ್ಯಕ್ತಿಯಾಗಿರ್ಬೋದು, ಪ್ರಾಣಿ, ವಸ್ತು ಇತ್ಯಾದಿಗಳಿಗೆ ಅದೇ ಅರ್ಥವನ್ನು ಸೂಚಿಸುವಂಥ ಹಲವಾರು ಇತರ ಪದಗಳನ್ನು ಪದಗಳು ಇರುತ್ತವೆ. ಅಂತಂದರೆ ಫಾರ್ ಎಕ್ಸಾಂಪಲ್ ಆಗಿರ್ಬೋದು, ವ್ಯಕ್ತಿ ಆಗಿರ್ಬೋದು, ಪ್ರಾಣಿ ಆಗಿರ್ಬೋದು, ಥಿಂಗ್ಸ್ ಆಗಿರ್ಬೋದು, ಈ ಎಲ್ಲ ಇತ್ಯಾದಿಗಳನ್ನು ಒಳಗೊಂಡಿರುವಂಥ ಒಂದು ಅರ್ಥವನ್ನು ಸೂಚಿಸುವಂಥ ಅಂಥ ಪದಗಳು ನಾವು ಕಾಣುತ್ತೇವೆ. ಹೀಗೆ ಒಂದು ಶಬ್ದಕ್ಕೆ ಸಮಾನವಾದ ಒಂದು ಅರ್ಥವನ್ನು ಕೊಡುವಂಥ ಮತ್ತೊಂದು ಶಬ್ದಕ್ಕೆ ನಾವು ಸಮಾನಾರ್ಥಕ ಪದ ಅಂತ ಕರಿತೀವಿ. ಇವಾಗ ಒಂದೇ ಶಬ್ದಕ್ಕೆ ಅದರ ಅರ್ಥವನ್ನು ಕೊಡುವಂಥ ಮತ್ತೊಂದು ಶಬ್ದವನ್ನು ನಾವೇನಂತ ಕರಿತೀವಿ? ಸಮಾನಾರ್ಥಕ ಪದ ಅಂತ ಕರಿತೀವಿ ಮಕ್ಕಳೇ. ಇವಾಗ ನಾವು ಫಾರ್ ಎಕ್ಸಾಂಪಲ್ ಇವಾಗ ಉದಾಹರಣೆ ನೋಡೋದಾದರೆ ನಾವು ಕಾಯಕ ಅಂತಂದರೆ ನಾವು ಕಾಯಕ ಅಂತಂದರೆ ಏನಂತೀವಿ? ಕೆಲಸ ಅಂತೀವಿ, ಉದ್ಯೋಗ ಅಂತೀವಿ, ಕಸುಬು ಅಂತೀವಿ, ಹುಳಿಗ, ದುಡಿಮೆ. ಅದಕ್ಕೆ ಒಂದು ನಾನಾ ಸಹ ಅದರ ಅದರದೇ ಆದ ಒಂದು ಅರ್ಥವನ್ನು ಕೊಡುವಂಥ ಒಂದಕ್ಕೆ ನಾವು ಸಮಾನಾರ್ಥಕ ಪದ ಅಂತ ಕರಿತೀವಿ. ಇವಾಗ ತಂಡ ಅಂತಂದರೆ ಇವಾಗ ಒಂದು ಗ್ರೂಪು ಅಂತ ಕರಿತೀವಿ, ಗುಂಪು ಅಂತ ಕರಿತೀವಿ, ಪಕ್ಷ ಅಂತ ಕರಿತೀವಿ, ಒಂದು ಬಣ ಅಂತ ಕರಿತೀವಿ, ಒಂದು ದಳ ಅಂತ ಕರಿತೀವಿ, ದಿಂಡು ಅಂತ ಕರಿತೀವಿ, ಸಮೂಹ ಅಂತ ಕರಿತೀವಿ. ಹೀಗೆ ನಾವು ಅದರದೇ ಆದ ಅರ್ಥವನ್ನು ಹೋಲುವಂಥ ಪದಗಳನ್ನು ನಾವು ಸಮಾನಾರ್ಥಕ ಪದಗಳು ಅಂತ ಕರಿತೀವಿ. ಇವಾಗ ನಾವು ಪದ್ಮ, ಪದ್ಮ ಅಂತಂದರೆ ಫಾರ್ ಎಕ್ಸಾಂಪಲ್ ಕಮಲ ಅಂತ ಕರಿತೀವಿ, ತಾವರೆ ಅಂತ ಕರಿತೀವಿ, ಅಂದರೆ ಅರವಿಂದ ಅಂತ ಕರಿತೀವಿ, ವನಜ ಅಂತ ಕರಿತೀವಿ, ಸರೋಜ ಅಂತ ಕರಿತೀವಿ. ಅದೇ ಅರ್ಥವನ್ನು ಕೊಡುವಂಥ ಒಂದು ಪದಕ್ಕೆ ನಾವು ಸಮಾನಾರ್ಥಕ ಪದ ಅಂತ ಕರಿತೀವಿ. ಭಾಷೆ ಅಂತ ಅಂದರೆ ನಮಗೆ ಭಾಷೆ, ನಮ್ಮ ಲ್ಯಾಂಗ್ವೇಜ್ ಭಾಷೆ. ಇವಾಗ ನಾವು ಮಾತು, ನುಡಿ, ವಚನ, ಹಣೆ, ಪ್ರತಿಜ್ಞೆ, ಹೀಗೆ ಅನೇಕ ಅದರದೇ ಅರ್ಥಗಳನ್ನು ಕೊಡುವಂಥ ಅದೇ ಸೇಮ್ ಒಂದು ಮೀನಿಂಗ್ ಕೊಡುವಂಥ ಒಂದು ಅರ್ಥಕ್ಕೆ ನಾವು ಸಮಾನಾರ್ಥಕ ಪದಗಳು ಅಂತ ಕರಿತೀವಿ. ಒಂದು ವ್ಯಕ್ತಿ, ಪ್ರಾಣಿ, ವಸ್ತು ಇತ್ಯಾದಿಗಳಿಗೆ ಅದೇ ಅರ್ಥವನ್ನು ಸೂಚಿಸುವಂಥ ಹಲವಾರು ಇತರ ಪದಗಳು ಇರುತ್ತವೆ. ಹೀಗೆ ಒಂದು ಶಬ್ದಕ್ಕೆ ಸಮಾನವಾದ ಒಂದು ಅರ್ಥವನ್ನು ಕೊಡುವಂಥ ಮತ್ತೊಂದು ಶಬ್ದಕ್ಕೆ ನಾವು ಏನಂತ ಕರಿತೀವಿ? ಸಮಾನಾರ್ಥಕ ಪದ ಅಂತ ಕರಿತೀವಿ. ಇವಾಗ ನಾವು ನೋಡಿದ್ವಲ್ವ, ಕಾಯಕ ಆಗಿರ್ಬೋದು, ತಂಡ ಆಗಿರ್ಬೋದು, ಪದ್ಮ ಆಗಿರ್ಬೋದು, ಭಾಷೆ ಆಗಿರ್ಬೋದು. ಅದೇ ರೀತಿಯಲ್ಲಿ ಈ ಎಲ್ಲ ಒಂದು ಒಂದು ಪದಗಳಿಗೆ ಅದಕ್ಕೆ ಹೋಲಿಕೆ ಆಗುವಂಥ ಅದೇ ಒಂದು ಸೇಮ್ ಮೀನಿಂಗ್ ಬರುವಂಥ ಅರ್ಥ ಅರ್ಥ ಕೊಡುವಂಥ ಒಂದು ಪದಗಳಿಗೆ ನಾವು ಏನಂತ ಕರಿತೀವಿ? ಸಮಾನಾರ್ಥಕ ಪದಗಳು ಅಂತ ಕರಿತೀವಿ. ಇವಾಗ ನಾವು ನೋಡುವುದಾದರೆ ನಾನಾರ್ಥಕ ಪದಗಳು ಅಂತಂದರೆ ಅವು ನಾನಾರ್ಥಕ ಪದಗಳು ಅಂತಂದರೆ ಏನು?
ಒಂದು ಶಬ್ದವು ಇತರ ಹಲವಾರು ಅರ್ಥಗಳನ್ನು ಸೂಚಿಸುವಂತಿದ್ದರೆ, ಅಂದರೆ ಒಂದು ಶಬ್ದವು ಇತರ ಹಲವಾರು ಅರ್ಥಗಳನ್ನು ಸೂಚಿಸುವಂತಿದ್ದರೆ ಅದನ್ನು ನಾವು ನಾನಾರ್ಥಕ ಪದಗಳೆಂದು ಕರೆಯುತ್ತೇವೆ. ಇವಾಗ ನಾವು ಒಂದು ಶಬ್ದಕ್ಕೇನಾಗುತ್ತದೆ, ಇನ್ನೂ ಅನೇಕ ಒಂದು ಅರ್ಥಗಳನ್ನು ಕೊಡುವಂಥ ಒಂದು ಒಂದು ಶಬ್ದಗಳಿಗೆ ನಾವು ಎಂತ ಕರಿತೀವಿ? ನಾನಾರ್ಥಕ ಪದಗಳು ಅಂತ ನಾವು ಕರಿತೇವೆ ಮಕ್ಕಳೇ. ಫಾರ್ ಎಕ್ಸಾಂಪಲ್ ನೋಡೋದಾದರೆ ದಂಡ. ದಂಡ ಅಂತಂದರೆ ನಮಗೆ ದಂಡ ಅಂದರೆ ಶಿಕ್ಷೆ ಆಗಿರ್ಬೋದು, ಮತ್ತು ಆಮೇಲೆ ದಳ ಅಂದರೆ ಸೈನ್ಯ, ಅಂಗ ಅಂತಂದರೆ ಒಂದು ವಿಭಾಗ, ಮತ್ತು ಮಡಿ ಅಂತಂದರೆ ನಾವು ಸಾಯಿ, ಹೀಗೆ ಕೋಲು, ಎಲೆ, ದೇಹ, ಮತ್ತು ಶುದ್ಧವಾದದ್ದು, ಸೈನ್ಯ, ಗುಂಪು, ಹೀಗೆ ಅನೇಕ ಒಂದು ಒಳಗೊಂಡಿರುವುದನ್ನು ನಾವು ಕಾಣುತ್ತೇವೆ. ಹೀಗೆ ಇವತ್ತು ನಾವು ಒಂದು ಈ ತರಗತಿಯಲ್ಲಿ ಸಮಾನಾರ್ಥಕ ಪದಗಳು ಮತ್ತು ನಾನಾರ್ಥಕ ಪದಗಳು ಇವುಗಳ ಒಂದು ಒಂದು ಡಿಫ್ರೆನ್ಸ್ ಬಗ್ಗೆ ನಾವು ಇವತ್ತು ಈ ತರಗತಿಯಲ್ಲಿ ತಿಳಿದುಕೊಂಡಿದ್ದೇವೆ. ನಿಮಗೆ ಈ ಒಂದು ವ್ಯಾಕರಣದ ಮಾಹಿತಿ ಇಷ್ಟವಾದಲ್ಲಿ please for Kannada for little stars like ಮಾಡಿ, ಶೇರ್ ಮಾಡಿ, ಪ್ಲೀಸ್ ಒಂದು ಬೆಲ್ ಐಕನನ್ನು ತಪ್ಪದೆ ಪ್ರೆಸ್ ಮಾಡಿ. Thank you.